ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ತಮಿಳುನಾಡಿನ ಕನ್ಯಾಕುಮಾರಿ ಜಿಲ್ಲೆಯ ಶುಭ. ಇತ್ತೀಚೆಗೆ ನಾನು ಮತ್ತು ನನ್ನ ಪತಿ ಕೊಯಮತ್ತೂರಿನಿಂದ ನಾಗರಕೋಯಿಲ್ಗೆ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದೆವು. ಪ್ರಯಾಣದ ಸಮಯದಲ್ಲಿ ನನಗೆ ಇದ್ದಕ್ಕಿದ್ದಂತೆ ತೀವ್ರವಾದ ಹೊಟ್ಟೆ ನೋವು ಆರಂಭವಾಯಿತು. ಸರಿಯಾಗಿ ಕುಳಿತುಕೊಳ್ಳಲು ಕೂಡ ಸಾಧ್ಯವಾಗಲಿಲ್ಲ ಮತ್ತು ನೋವು ತುಂಬಾ ತೀವ್ರವಾಯಿತು. ಎಷ್ಟು ಮಟ್ಟಿಗೆ ಅದು ಹೆಚ್ಚಾಯಿತೆಂದರೆ ನಾನು ಬಹುತೇಕ ಪ್ರಜ್ಞೆ ತಪ್ಪುವ ಸ್ಥಿತಿಗೆ ತಲುಪಿದೆ. ನನ್ನ ಸ್ಥಿತಿಯನ್ನು ನೋಡಿ ಮಧುರೈನಲ್ಲಿ ಇಳಿದು ಆಸ್ಪತ್ರೆಗೆ ಹೋಗೋಣ ಎಂದು ನನ್ನ ಪತಿ ಸೂಚಿಸಿದರು. ಆ ನೋವನ್ನು ಇನ್ನೂ ಸಹಿಸಲು ಸಾಧ್ಯವಾಗದ ಕಾರಣ ನಾನು ಒಪ್ಪಿಕೊಂಡೆ. ಅರ್ಧ ಪ್ರಜ್ಞೆ ಸ್ಥಿತಿಯಲ್ಲಿ ಏನು ಮಾಡಬೇಕು ಎಂದು ತಿಳಿಯದೇ ಇದ್ದಾಗ ನನ್ನ ಕಣ್ಣ ಮುಂದೆ ನನ್ನ ಸ್ನೇಹಿತೆ ರಮ್ಯಾಳ ಮುಖ ಕಾಣಿಸಿತು. Sri Paramjyothi Bhagavati ಭಗವಾನರ ಬಗ್ಗೆ ನನಗೆ ಪರಿಚಯ ಮಾಡಿಸಿರುವುದು ಅವಳೇ. ಆ ಕ್ಷಣದಲ್ಲಿ ಅವಳು ನನ್ನ ಮುಂದೆ ನಿಂತು Sri Paramjyothi Bhagavati ಭಗವಾನರ ಮೂಲ ಮಂತ್ರವನ್ನು ನಿರಂತರವಾಗಿ ಜಪಿಸು ಎಂದು ಮಾರ್ಗದರ್ಶನ ಮಾಡುತ್ತಿರುವಂತೆ ಅನುಭವವಾಯಿತು. ಆ ಆಂತರಿಕ ಮಾರ್ಗದರ್ಶನವನ್ನು ಅನುಸರಿಸಿ ನಾನು ಮನಸ್ಸಿನಲ್ಲಿ ಮೌನವಾಗಿ ಮೂಲಮಂತ್ರವನ್ನು ಜಪಿಸಲು ಪ್ರಾರಂಭಿಸಿದೆ. ಕೆಲವು ನಿಮಿಷಗಳೊಳಗೆ ನೋವು ನಿಧಾನವಾಗಿ ಕಡಿಮೆಯಾಗುತ್ತಿರುವುದನ್ನು ಅನುಭವಿಸಿದೆ. ಸಂಪೂರ್ಣ ಶರಣಾಗತಿಯಿಂದ ಜಪವನ್ನು ಮುಂದುವರಿಸಿದೆ. ನನಗೆ ಆಶ್ಚರ್ಯವಾಗುವಂತೆ ಕೆಲವೇ ಗಂಟೆಗಳೊಳಗೆ ನೋವು ಸಂಪೂರ್ಣವಾಗಿ ಮಾಯವಾಯಿತು. ನಾವು ಮಧುರೈನಲ್ಲಿ ಇಳಿಯಲಿಲ್ಲ. ಬದಲಾಗಿ ನಮ್ಮ ಪ್ರಯಾಣವನ್ನು ಮುಂದುವರಿಸಿ ಯಾವುದೇ ತೊಂದರೆ ಇಲ್ಲದೆ ನಾಗರ್ಕೋಯಿಲ್ಗೆ ಸುರಕ್ಷಿತವಾಗಿ ತಲುಪಿದೆವು. ಈ ಅನುಭವದ ಮೂಲಕ Sri Paramjyothi Bhagavati ಭಗವಾನರ ಮೂಲಮಂತ್ರದ ಅಪಾರ ಶಕ್ತಿ ಮತ್ತು ಮಹಿಮೆಯನ್ನು ನಾನು ಸ್ವತಃ ಅನುಭವಿಸಿದೆ. ಇಂತಹ ಸಂಕಟದ ಪರಿಸ್ಥಿತಿಯಿಂದ ನನ್ನನ್ನು ರಕ್ಷಿಸಿದ ನನ್ನ ದೈವವಾದ Sri Paramjyothi Bhagavati ಭಗವಾನರಿಗೆ ಅನಂತ ಕೋಟಿ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ.